ನನ್ನ ಹೆಸರು ಮಹಾರುದ್ರಗೌಡ ಅಂತ, ನಾನು ಫುಡ್ ಇನ್ಸ್ಪೆಕ್ಟರ್ Siruguppa. ಇಲ್ಲಿ ನಿಸಾರ್ ಅಹಮದ್ ನ್ಯಾಯಬೆಲೆ ಅಂಗಡಿಯಾಗ ರೇಷನ್ ಸ್ಟಾಕ್ ಜಾಸ್ತಿ ಇದೆ ಅಂತ ನಮಗೆ ಮಾಹಿತಿ ಬಂತು. ಮಾಹಿತಿ ಬಂದ್ಮೇಲೆ ಆ ಮಾಹಿತಿ ಪ್ರಕಾರವಾಗಿ ನಾವು ಬಂದು ಪೊಲೀಸರನ್ನ ಭೇಟಿ ಮಾಡಿ ನಾವು ಇಲ್ಲಿ ನ್ಯಾಯಬೆಲೆ ಅಂಗಡಿ ಬಂದಿರ್ತೇವೆ. ನಿಮ್ಮ ಹೆಸರು? ಹುಚ್ಚಿರಪ್ಪ ಗಂಗಾರಾಮ. ಯಾವ ಊರು ನಿಮ್ದು? ನಿಮ್ಮ ಹೆಸರಪ್ಪ?
ವೀರೇಂದ್ರ ತಂದೆ ಗುರುಸಿದ್ದೇಶ್ವರ ಸ್ವಾಮಿ ಜೊತೆಗಳು.
ತಂದೆ? ಹ್ಮ್ ತಕ್ಕಲಕೋಟೆ ನಿಮ್ದು? ಹ್ಮ್ ಇಲ್ಲಿ ಎಷ್ಟು ಚೀಲ ಅದಾವ ನೋಡಪ್ಪ ಇವು? ಒಂದ್ ಲೈನ್ ಎಷ್ಟಿದಾವ ನೋಡು. ಮೂರು ಇಟ್ಟಿದಾವ. ಹಾ, ಇದು ಎಷ್ಟಿದಾವ? ಹತ್ತು ಇದಾವ. ಮೂರು ಅಂದ್ರೆ ಇದು ಹಾ ಅರವತ್ತಾಯ್ತು.
ಮೂವತ್ತು ಇದು ಮೂರು
ಇವು ಎಷ್ಟದ ನೋಡು? ಇವು ಐದು ನಿಮಿಷ ಇದಾವ.
ಐದು ಐದು
ಹಾ, ಇದೆಲ್ಲ ಇವಕ್ಕೆ ಎಷ್ಟಿದಾವೆ ಅಂತ? ಹತ್ತು. ಐದು ಹತ್ತು ಇಂಟು ಐದು ಐವತ್ತು.
ನೂರ ಐವತ್ತು.
ಹ್ಮ್ ನಲವತ್ತು.
ಐವತ್ತು ಪ್ಲಸ್ ಅರವತ್ತು ಅರವತ್ತು ಎಷ್ಟಾಯ್ತು? ನೂರ
ನೂರ ಅವು.
ನಾಲ್ಕು ಇದಾವೆ.
ಹಾ, ಎಣಿಸ್ ಕೆಳಗೆ.
ಹತ್ತು ಇವು ಹತ್ತು ಇದಾವೆ ಸರ್.
ಹ್ಮ್ ಅದು ಎಷ್ಟಾಯ್ತು?
ನಲವತ್ತು.
ನಲವತ್ತು. ನಲವತ್ತು ಒಂದು ಇದು ನೂರ ಹತ್ತು, ನೂರ ಐವತ್ತು.
ನೂರ ಹತ್ತು, ನೂರ ಐವತ್ತು ಇದೊಂದು ನೂರ ನೂರ ಐವತ್ತು.
ನೂರ ಐವತ್ತು ಇದೊಂದು ನೂರ ಐವತ್ತೊಂದು. ನಮ್ಮ ಸ್ಟಾಕ್ ಪ್ರಕಾರವಾಗಿ, ನಮ್ಮ ಆನ್ಲೈನ್ ಸ್ಟಾಕ್ ಪ್ರಕಾರವಾಗಿ ಆರು ಕ್ವಿಂಟಲ್ ಎಂಬತ್ತು ಕೆಜಿ ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ಸ್ಟಾಕ್ ಐತೆ ಅನ್ನೋದು ಗೊತ್ತಾಯ್ತು, ಹೌದಲ್ಲ?
ಹೌದು.
ಹದಿನಾ ಆರು ಕ್ವಿಂಟಲ್ ಎಂಬತ್ತು ಕೆಜಿ ಅಂದ್ರೆ ಅರೌಂಡ್ ಹಿಂಗ ಒಂದು ಹದಿಮೂರು ಪ್ಯಾಕೆಟ್ ಚೇಂಜ್ ಇರ್ಬೇಕು. ಹದಿಮೂರು ಪ್ಯಾಕೆಟ್ ಮೂವತ್ತು ಕೆಜಿ ಇರ್ಬೇಕಾಗಿತ್ತು.
ಜಾಸ್ತಿ.
ನಾನು ಫುಡ್ ಇನ್ಸ್ಪೆಕ್ಟರ್ Siruguppa ಮಹಾರುದ್ರಗೌಡ ಅಂತ. ಆ, ಶ್ರೀರಾಮ ಸಿ ಸಿ ಎಸ್ ನ್ಯಾಯಬೆಲೆ ಅಂಗಡಿಯಾಗ ಹೆಚ್ಚಿನ ಸ್ಟಾಕ್ ಇರುತ್ತದೆ ಅಕ್ಕಿ ಅಂತ ನಮ್ಗೆ ಮಾಹಿತಿ ಬಂತು. ಅದ್ರ ಪ್ರಕಾರವಾಗಿ ನಾನು ನಮ್ಮ ಪೊಲೀಸ್ ಸರ್ ಎಲ್ಲ ಬಂದು ಇಲ್ಲಿ ಚೆಕ್ ಮಾಡಿದ್ವಿ. ಶ್ರೀರಾಮ್ ಸಿ ಸಿ ಎಸ್ ನ ಸ್ಟಾಕ್ ಇರಬೇಕಾಗಿರೋದು ನಾಲ್ಕು ಕ್ವಿಂಟಲ್ ಎಪ್ಪತ್ತೈದು ಕೆಜಿ ಇರಬೇಕು. ಇವ್ರಿಗೆ ಇನ್ನೊಂದು ಅಂಗಡಿ ನನಗೆ ಅರ್ಜುನ ಸತ್ಯನಾರಾಯಣ ಅಂಗಡಿಗೆ ಅಟ್ಯಾಚ್ಮೆಂಟ್ ಐತೆ.
ಐದು. ಹ್ಞೂ
ಆ ಅಂಗಡಿಗೆ ಟೋಟಲ್ ಹನ್ನೆರಡು ಕ್ವಿಂಟಲ್ ಅರವತ್ತೈದು ಕೆಜಿ ಇರಬೇಕು.
ಹ್ಞೂ ಸರ್.
ಟೋಟಲ್ ಎರಡು ಕಲ್ಸಿದ್ರೆ ನಮ್ಮ ಪ್ರಕಾರವಾಗಿ ಹದಿನೇಳು ಕ್ವಿಂಟಲ್ ನಲವತ್ತು ಕೆಜಿ ಇರಬೇಕು.
ಹ್ಞೂ ಸರ್.
ಸ್ಟಾಕ್ ಇರೋದು ಎಷ್ಟೈತೆ ಅನಿಸುತ್ತೆ? ಈಗ ಎಣಿಸ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ ಸರ್, ಹತ್ತು
ಹತ್ತು ಅಂದ್ರೆ ಇವು ಮ್ಯಾಗ ಎಷ್ಟು ನಿಟ್ಟದ ನೋಡು? ಮೂರು ನಿಟ್ಟ, ಮೂರು, ಮೂರು, ಆರು.
ಒಂದು, ಎರಡು, ಮೂರು ಇರ್ತದೆ ಸರ್. ಹಾಂ ಹ್ಞೂ ಸರ್, ಹತ್ತು ಮೂರು ನಾಲ್ಕು ಇದೆ ಸರ್.
ಇವೆಲ್ಲ ಹತ್ತು ನಿಟ್ಟುಗಳೇ. ಹ್ಮ್ ಆರು ನಿಟ್ಟು, ನಾಲ್ಕು ಅದಾವ.
ಹನ್ನೆರಡು ಎಂಟು ಸರ್, ಹಿಂದೆ ನೂರ ಇಪ್ಪತ್ತು.
ಹ್ಮ್, ನೂರ ಇಪ್ಪತ್ತು ಅದು.
ಇವು ಎರಡು ಎಂಟು ಸರ್, ಹತ್ತು ಸರ್.
ಹ್ಮ್
ನೂರ ನಲವತ್ತು ಸರ್.
ಹ್ಮ್ ನೂರ ನಲವತ್ತು.
ಒಂದು ಐದು ಸರ್.
ಐದು ನೂರ ನಲವತ್ತೈದು ಪ್ಯಾಕೆಟ್.
ನೂರ ನಲವತ್ತೈದು ಇದೆ ಸರ್.
ಎಲ್ಲ ಐವತ್ತು ಕೆಜಿ ಪ್ಯಾಕೆಟ್ ಅಲ್ಲಪ್ಪ?
ಹ್ಞೂ ಸರ್, ಐವತ್ತು ಕೆಜಿ ಸರ್.
ಎಲ್ಲ ಗೋಣಿಚೀಲ ಇದಾವೆ.
ಹ್ಞೂ ಸರ್, ಎಲ್ಲ ಗುಂಚಿದೆ ಸರ್.
ನಿನ್ನ ಹೆಸರು?
ಖಾದರ್ ಭಾಷೆ, ಖಾದರ್ ಭಾಷಾ ಬದ್ನಾಳು.
ನಿಮ್ಮ ಅಪ್ಪನ ಹೆಸರು?
ನಮ್ಮ ಅಪ್ಪನ ಹೆಸರು ಸರ್, ನಮ್ಮ ಭಾಷಾ ಸರ್ ಸರ್
ಭಾಷಾ ಸರ್. ಯಾವ ಊರು ನಿಮ್ದು?
ಬದ್ನಾಳು ಸರ್ ನಮ್ಮದು, ಹುಟ್ಟಿ ಬೆಳೆದಿದ್ದೀವಿ ಸರ್.
ಈಗ ನೀನ್ ಇರೋದು ಪ್ರೆಸೆಂಟ್ ಇರೋದು ಎಲ್ಲಿ?
ತಕ್ಕಲಕೋಟೆ ಸರ್.
ನಿನ್ನ ಹೆಸರು?
ನನ್ನ ಹೆಸರು ಐಮನ್ ಸರ್.
ನಿಮ್ಮ ಅಪ್ಪನ ಹೆಸರು?
ಮಾವು ಸರ್.
ಯಾವ ಊರು ನಿಮ್ದು?
ನಮ್ಮದು ದೇವರು ಸರ್.
ಇದೇ ಊರು. ಯಾವ ಊರು?
ತೆಕ್ಕಲಕೋಟೆ ಸರ್.
ಆ, ಆ, ನಿನ್ನೆ ದಿನಾಂಕ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ತೆಕ್ಕಲಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಆ, ಸುಮಾರು ಅರವತ್ಮೂರು ಕ್ವಿಂಟಲ್ ಪಡಿತರ ಅಕ್ಕಿ, ಆ, ಒಂದೂವರೆ ಲಕ್ಷ ಬೆಲೆ ಬಾಳುವಂತದ್ದು ಹಾಗೂ ಅರವತ್ತೇಳು ಕ್ವಿಂಟಲ್ ಅಕ್ಕಿ ಒಂದೂವರೆ ಲಕ್ಷ ಅಂದಾಜು ಬೆಲೆ ಬಾಳುವಂತ ಅಕ್ಕಿಯನ್ನ ಆ, ಮಾಹಿತಿ ಬಂದ ಮೇರೆಗೆ ನ್ಯಾಯಬೆಲೆ ಅಂಗಡಿಯಿಂದ ಮತ್ತೆ ಸಾಗಣೆ ಮಾಡುವ ಸಂದರ್ಭದಲ್ಲಿ ಆ ಸೀಸ್ ಮಾಡಿದ್ದಾರೆ. ಫುಡ್ ಇನ್ಸ್ಪೆಕ್ಟರ್ ಅವರ ಆ, ಉಪಸ್ಥಿತಿಯಲ್ಲಿ ಇದನ್ನೆಲ್ಲನ ಸೀಸ್ ಮಾಡಿಕೊಂಡು ಸಂಬಂಧಪಟ್ಟ ಇನ್ಸ್ಟೆನ್ಸಸ್ ಬಗ್ಗೆ ಈಗಾಗಲೇ ಪ್ರಕರಣಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಅದೇ ರೀತಿ Siruguppa ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಕೂಡ ಒಂದು ಆ, ಪ್ರಕರಣವನ್ನ ಆ, ಅಕ್ಕಿ ರಿಲೇಟೆಡ್ ಅಕ್ಕಿ ಬಗ್ಗೆ ರಿಜಿಸ್ಟರ್ ಮಾಡಿಕೊಂಡು ಸುಮಾರು ಮೂವತ್ತೇಳು ಕ್ವಿಂಟಲ್ ಅಕ್ಕಿ, ಆ, ತೊಂಬತ್ತ ಐದು ಸಾವಿರ ಬೆಲೆ ಬಾಳುವಂತ ಅಕ್ಕಿಯನ್ನ ಜಪ್ತುಪಡಿಸಿಕೊಂಡು ಆ ಕ್ರಮ ಕೈಗೊಳ್ಳಲಾಗಿದೆ. ಸೊ ಸಿರುಗುಪ್ಪ ವ್ಯಾಪ್ತಿಯಲ್ಲಿ ನಮಗೆ ಸುಮಾರು ಮಾಹಿತಿಗಳು ಈಗಾಗಲೇ ಬರ್ತಾ ಇದೆ. ಜನ ಕೂಡ ಆಕ್ಟಿವ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಪ್ರಮುಖವಾಗಿ ಕೆಲವರು ಆ ಈ ಅಕ್ಕಿಯನ್ನ ಆ ಯಾರು ಪಡೆದು ಅದನ್ನ ಮತ್ತೆ ಮುಂದೆ ಸಾಗಾಟ ಮಾಡ್ತಾ ಇದ್ದಾರೆ, ಅಂತವರ ಮಾಹಿತಿಗಳನ್ನ ನಾವು ಪಡೆದು ಆ ಪ್ರಕರಣಗಳಲ್ಲಿ ಅವರ ಹೆಸರುಗಳನ್ನ ಕೂಡ ಅಳವಡಿಸ್ಕೊಳ್ತಾ ಇದ್ದೇವೆ. ಮುಂದೆ ಅದ್ರ ಬಗ್ಗೆ ಹೆಚ್ಚಿನ ಕ್ರಮವನ್ನು ಕೂಡ ಕೈಗೊಳ್ಳಿ.
ಮೇಡಮ್, ಅಲ್ಲ ನಮಗೆ ಎಲ್ಲ ಬಳ್ಳಾರಿನೇ ಹೋಗೋದು.
ಕಿಂಗ್ ಪಿನ್ಗಳ ಹೆಸರು.
ಹ್ಮ್
ಮೇಡಮ್, ಈಗ ಮೊನ್ನೆ ಒಂದು ಅಕ್ಕಿ ಎ ಸಿ ಅವರೇ ರಾಜೇಶ್ ಅವರು ರೈಡ್ ಮಾಡಿದ್ರು.
ಹ್ಮ್
ಅದರಲ್ಲಿ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳ್ತಾರೆ, ಅವರು ಅದನ್ನ ಪ್ರೆಸ್ ನೋಟಲ್ಲೂ ಹಾಕ್ತಾರೆ.
ಹ್ಮ್
ಎ ಪಿ ಎಂ ಸಿ ಠಾಣೆಯಲ್ಲಿ ಅದು ಪ್ರಕರಣ ದಾಖಲಾಗುತ್ತೆ.
ಹ್ಮ್
ಆದ್ರೆ ಆ ಹೇಳಿದ ವ್ಯಕ್ತಿಯ ಮತ್ತು ಪ್ರೆಸ್ ನೋಟಲ್ಲಿರೋ ವ್ಯಕ್ತಿಯ ಹೆಸರು ಎಫ್ ಐ ಆರ್ ಅಲ್ಲಿ ಮೆನ್ಷನ್ ಇಲ್ಲ.
ಕಂಪ್ಲೇಂಟ್ ಅಲ್ಲಿ ಬಂದಿದೆಯಲ್ಲ, ಬಂದಿದೆ ಬಂದಿದೆ.
ಇಲ್ಲ, ಬಂದಿಲ್ಲ. ಇಲ್ಲ.
ಶ್ರೀಧರ್ ಅಂತ ಅಲ್ವಾ?
ಹೌದು.
ಬಂದಿದೆ.
ಸರಿ.
ಶ್ರೀಧರ್ನ ನಾವು ಸೇರ್ಸಿದ್ದೇವೆ. ಇದ್ರಲ್ಲಿ ಅಲಿ ಅಂತ ಇದ್ದಾರೆ, ಅವರನ್ನ ಸೇರ್ಸಿದ್ದೇವೆ. ಇನ್ನು ನಾನು ಎನ್ಶೂರ್ ಮಾಡ್ತಾ ಇದ್ದೇನೆ ಯಾರ್ಯಾರ ಹೆಸರುಗಳು ಬರ್ಬೇಕು ಅದನ್ನ, ಆಯ್ತಾ? ಸೊ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ. ಹ್ಮ್ ಎಫ್ ಐ ಆರ್ ಅಲ್ಲಿ ಒಂದ್ ಗಳಿಗೆ ಬರ್ಲಿಲ್ಲ ಅಂದ್ರೆ, ಯಾಕಂದ್ರೆ ನಮಗೆ ಎಂಡ್ ಆಫ್ the day ಏನಾಗುತ್ತೆ, ಟೆಕ್ನಿಕಲ್ ಆಸ್ಪೆಕ್ಟ್ ಹೇಳ್ತೀನಿ.
ಮೇಡಮ್,
ಫುಡ್ ಇನ್ಸ್ಪೆಕ್ಟರ್ ಕೊಡುವಾಗ ಆನ್ ಸ್ಪಾಟ್ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಕಂಪ್ಲೇಂಟ್ ಕೊಡ್ತಾರೆ. ಅದ್ರಲ್ಲಿ ನಾವು ಮುಂದಿನ ಹೇಳಿಕೆಗಳನ್ನ ಮಾಡ್ಕೊಂಡು ಅವ್ರ ಹೆಸರು ತಗೊಳ್ಬೇಕಾಗುತ್ತೆ. ಅದನ್ನ ನಾನು ತಗೊಳ್ತಾ ಇದ್ದೇನೆ. ಹ್ಮ್ ಹ್ಮ್
ಮೇಡಮ್, ಈ ಈ ಪಡಿತರ ಅಕ್ಕಿಗಳ ಏನು ವಿತರಣೆ ಅಂಗಡಿಗಳಿದ್ದಾವೆ, ನ್ಯಾಯಬೆಲೆ ಅಂಗಡಿಗಳು, ಅಲ್ಲೇ ಸ್ಟಾಕ್ ಹೆಚ್ಚುವರಿ ಸ್ಟಾಕ್ ಮಾಡ್ತಾರೆ.
ಅದ್ರದ್ದೇ ಈಗ ನ್ಯಾಯಬೆಲೆ ಅಂಗಡಿಗೆ ಎರಡು ಮಾಡಿದೀವಿ ನಾವು. ಅದರಲ್ಲಿ
ಯಾಕೆ ಮೇಡಮ್ ಆ ಥರ?
ಈ ಗೋಡೌನಿಂದಲೇ ಚೀಲಗಳ ಸಮೇತ ಕೊಟ್ಬಿಡ್ತಾರಲ್ವ, ಅದು ಹೆಂಗೆ ಬಂತು ಅಂತ ಹೇಳಿದ್ರು ನಮ್ಮ ಮನೆಯವರು.
ಈ ಮೊನ್ನೆದ್ ಏನಂತಂದ್ರೆ
ಗನಿ ಬ್ಯಾಗಲ್ಲೇ ವಿತ್ ಸೀಲ್ಡ್
ಇಲ್ಲ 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 ನ್ಯಾಯಬೆಲೆ ಅಂಗಡಿಗೆ ಬಂದಿರುವಂತದ್ದು ಜನರಿಗೆ ಹಂಚಿಕೆ ಮಾಡ್ಬೇಕು ಅವ್ರು. ಆಕ್ಚುಲಿ ಅದ್ರಲ್ಲಿ ಏನಾಗಿದೆ, ಅವರು ಒನ್ ಮಂತ್ಗೆ ಅಂತ ಹೇಳ್ಬಿಟ್ಟು ಇಷ್ಟು ಕೊಟ್ಟಿರ್ತಾರೆ, ಅವ್ರಿಗೆ ವಿತರಣೆ ಮಾಡೋದ್ರ ಬಗ್ಗೆ ಕೊಟ್ಟಿರ್ತಾರೆ. So end of the month stock ಅಲ್ಲಿ ಕರೆಕ್ಟ್ ಆಗಿ ಅವ್ರು ಹಂಚಿಕೆ ಮಾಡಿದ್ರು ಅದ್ರದ್ದು ಮತ್ತೆ ಸ್ಟಾಕ್ ರಿಜಿಸ್ಟರ್ ಮ್ಯಾಚ್ ಆಗ್ಬೇಕು. ನಮ್ಗೆ ಅದು ಯಾಕೆ ಗಮನಕ್ಕೆ ಬಂತು ಅಂತಂದ್ರೆ ಅವ್ರು ವಿತರಣೆ ಮಾಡಿಲ್ಲ, ಮಾಡಿದಾನೆ ಅಂತ ಅದನ್ನ
ಫುಲ್ಲು ಲೆಕ್ಕ.
ಲೆಕ್ಕ ತೋರಿಸಿ ಚೀಲಗಳು ಹಂಗೆ ಇದೆ. ಸೊ ಮೇ ಬಿ ಅದನ್ನ ಪೋಲ್ ಅಂದ್ರೆ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ನಾವು ಇದ್ರಲ್ಲಿ ಚೀಟಿಂಗ್ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ. ಬರೀ ಅಕ್ಕಿ ಅಲ್ಲ, ಚೀಟಿಂಗ್ ಕೂಡ ಕೇಸ್ ಆಗಿದೆ ಅದರಲ್ಲಿ. ಹ್ಮ್ ಸೊ ಮತ್ತೆ ಬೇರೆ ಏನಾದ್ರೂ ಇತ್ತಾ?
ಮೇಡಮ್, ಕೌಂಟ್ ಬಜಾರ್ನಲ್ಲಿ.